Hi friends, good morning, welcome to my channel. ಈಗ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ ಐದು ಗಂಟೆ ಐವತ್ತು ನಿಮಿಷ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಬಿಸಿನೀರೆಲ್ಲ ಕಾಯಿಸಿ ಕಾಯಿಸ್ತಾ ಇದ್ದೀನಿ. ಈಗ ಬೇಗನೆ ಎದ್ದಿದ್ದೆ, ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಏನು ಪೆಂಡಿಂಗ್ ಇಡಲ್ಲ, ಕೆಲಸ ಎಲ್ಲ ನೈಟೇ ಮುಗಿಸ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಈಸಿ ಆಗುತ್ತೆ. ಇನ್ನು ಸಾಂಬಾರು ಕೂಡ ಮಾಡಿಟ್ಟಿದ್ನಲ್ಲ, ಹಾಗಲಕಾಯಿ ಸಾಂಬಾರು, ಇನ್ನು ಸ್ವಲ್ಪ ಆಮೇಲೆ ಬಿಸಿ ಮಾಡಿಬಿಟ್ಟು ಚಪಾತಿ ಮಾಡಬೇಕು. ಚಪಾತಿ ಹಿಟ್ಟು ಕಲಸಿಟ್ಬಿಡ್ತೀನಿ ಇವಾಗ. ನಾನು ಚಪಾತಿ ಮಾಡೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅದಕ್ಕೆ ಬಿಸಿನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಈಗ ಬಿಸಿನೀರು ತುಂಬ್ಕೊಂಬಿಟ್ಟು ಹಾಗೆ ಟೀಗೆ ಇಡಬೇಕೀಗ. ನನ್ನ ಮಗ ಕೂಡ ಮಲಗಿದ್ದಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾನೆ. ಫುಲ್ಲು ಬೆಡ್ಶೀಟೆಲ್ಲ ಹೊಚ್ಬಿಟ್ಟಿದ್ದೀನಿ ಮಲ್ಕೊಳ್ಳಿ ಅಂತೇಳಿ. ಇನ್ನೇನು ಆಗಲೇ ಬೆಳಗಾಗಿದೆ. ಇನ್ನು ನೋಡ್ತಾ ಇರ್ಬೋದು ವಾತಾವರಣ ಯಾವ ಥರ ಇದೆ ಅಂತೇಳಿ. ಚಂದಮಾಮ ಕೂಡ ಕಾಣಿಸ್ತಾ ಇದ್ದಾರೆ ನೋಡಿ. ಬೆಳಗಿನ ಜಾವ ಎದ್ದ ತಕ್ಷಣ ಈ ಥರ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ ನಾನು. ಆಗಲೇ ಇಲ್ಲೇ ನಿಂತ್ಕೊಂಡಿದ್ದೆ, ನಿಂತ್ಕೊಂಡು ಇನ್ನೇನು ಸ್ವಲ್ಪ ಬಿಸಿನೀರು ಕಾಯಿಸೋಣ ಅಂತ ಒಳಗಡೆ ಹೋದೆ. ನೋಡ್ತಾ ಇರ್ಬೋದು ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಅಂತೇಳಿ. ಇವೇ ಗಿಡನೇ ಇರೋದು ಸದ್ಯಕ್ಕೆ, ಅದಕ್ಕೆ ಇವನ್ನೇ ನೋಡ್ಕೊಂಡು ನಿಂತ್ಕೊತಿರ್ತೀನಿ ಅಷ್ಟೇ. ಅಲ್ಲಿ ನಮ್ಮೂರಲ್ಲಾದ್ರಂತೂ ಫುಲ್ ಎಲ್ಲಿ ನೋಡಿದ್ರು ಕೂಡ ಗಿಡನೇ ಜಾಸ್ತಿ ಅಷ್ಟೇ. ಬನ್ನಿ ನೋಡೋಣ ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತಂತ ಹೇಳಿ ನೋಡಿಬಿಟ್ಟು. ಅಷ್ಟೇ ಇದೆ ನಮ್ಮ ಅಂಗಡಿ. ಆಗಲೇ ಬಾಗಿಲೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಆಗಲೇ ದೀಪ ಕೂಡ ಹಚ್ಚಿದ್ದೀನಿ ಒಳಗಡೆ. ಶುಕ್ರವಾರ ಎಲ್ಲ ಇವತ್ತು ದೀಪ ಹಚ್ಚಿದ್ದೀನಿ ಬೇಗ. ಅಂಗಡಿಯಲ್ಲಿ ಅಷ್ಟೇನು ಹಚ್ಚಿರೋದು, ಮನೆಯಲ್ಲ ಹಚ್ಚಿಲ್ಲ. ಮನೇಲಿ ಏನಿದ್ರು ಸಾಯಂಕಾಲ ಪೂಜೆ. ಒಂದು ಸ್ವಲ್ಪ ಬಿಸಿನೀರು ಕುಡಿಸ್ ಕುಡಿದ್ಬಿಟ್ಟು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ ಫಸ್ಟು. ಈ ಗ್ಲಾಸಲ್ಲಿ ಕುಡಿತೀನಿ. ಆಗ ಇನ್ನೂ ಸ್ವಲ್ಪ ದೊಡ್ಡ ಲೋಟ ಇತ್ತು, ಅದು ಇಲ್ಲ ಈಗ, ಚಿಕ್ಕಮ್ಮರ ಮನೆಯಲ್ಲೇ ಇದೆ ಅದು. ಅದಕ್ಕೆ ಇದೇ ಸಿಕ್ತಲ್ಲ, ಇದರಲ್ಲೇ ಕುಡಿತೀನಿ ಸ್ವಲ್ಪ ಸಾಕು. ಒಂದು ಸ್ವಲ್ಪ ಜಾಸ್ತಿ ತೊಗೊತೀನಿ, ಫುಲ್ ಹಾಕ್ತೀನಿ. ಹ್ಞೂ ಇಷ್ಟಾದರೆ ಸಾಕಾಗುತ್ತೆ. ನೆಕ್ಸ್ಟ್ ಹಂಗೆ ಟೀಗೆ ಇಟ್ಬಿಡ್ತೀನಿ ಇದರಲ್ಲೇ. ನೀರು ಕುಡಿದು ಒಂದು ಹಾಫ್ ಆನ್ ಅವರ್ಗೆ ಆಮೇಲೆ ಸ್ವಲ್ಪ ಟೀ ಕುಡಿತೀನಿ, ಅಲ್ಲಿವರೆಗೂ ಕುಡಿಯಲ್ಲ.
ಇನ್ನು ಟೈಮ್ ಬಂದುಬಿಟ್ಟು ಆಗಲೇ ಎಂಟು ಗಂಟೆ ಎಂಟು ಕಾಲೇನೋ ಆಗಿತ್ತು. ಮತ್ತು ಸ್ವಲ್ಪ ಹಿಟ್ಟು ಬೇಗ ಕಲಸಿಟ್ಬಿಡೋಣ, ಮತ್ತು ಸ್ಕೂಲ್ ಮಕ್ಕಳೆಲ್ಲ ಹೋದ್ಮೇಲೆ ಸ್ವಲ್ಪ ಚಪಾತಿ ಒಸೆಯೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಹಿಟ್ಟು ಕಲಿಸ್ತಾ ಇದ್ದೀನಿ. ಬ ಬಲಗೈಲಿ ಕಲ್ ಕಲಿಸ್ತಾ ಇದ್ದೀನಿ. ಅದು ಎಡಗೈ ಥರ ಕಾಣಿಸ್ತಾ ಇದೆ, ಯಾಕಂದರೆ ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ ಅಷ್ಟೇ. ಎಲ್ಲ ನೀಟಾಗಿ ಜಡೆ ಹಿಡಿದ್ಬಿಟ್ಟು ಇಟ್ಟಿದ್ನಲ್ವ ಬಾಕ್ಸ್ಗೆ ಹಾಕ್ಬಿಟ್ಟು ಅದನ್ನೇ ಸ ಡೈರೆಕ್ಟಾಗಿ ತೊಗೊಂಡ್ಬಿಟ್ಟು ಎಲ್ಲ ಕಲಿಸ್ತಾ ಇದ್ದೀನಿ. ತುಂಬ ದಿನ ಆಯಿತು ಚಪಾತಿ ತಿಂದು, ಮತ್ತು ಹಾಗಲಕಾಯಿ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡೆ ಚಪಾತಿ, ಇರುತ್ತೆ ಎರಡು ಟೈಮ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು. ಅದಕ್ಕೆ ಮುಂಚೆನೇ ಹಿಟ್ಟೆಲ್ಲ ಕಲಸಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಕೂಡ ಚಪಾತಿ ಬರುತ್ತೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ಕಲಿಸ್ತಾ ಇದ್ದೀನಿ. ಏನೇ ಹೇಳಿ ನೈಟ್ ಹೊತ್ತು ಸ್ವಲ್ಪ ಕೆಲಸ ಎಲ್ಲ ಆದಷ್ಟು ಕ್ಲೀನ್ ಮಾಡಿಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು ಇದ್ಬಿಟ್ರೆ ಬೆಳಗ್ಗೆ ಅಷ್ಟೊಂದು ಕೆಲಸ ಇರಲ್ಲ, ರಿಸ್ಕ್ ಕೂಡ ಇರಲ್ಲ, ಬೇಗನೆ ಕೆಲಸ ಆಗುತ್ತೆ. ಈ ಥರ ನೈಟ್ ಹೊತ್ತೆ ಬೇಕಾದರೆ ಸಾಂಬಾರು ಸಮೇತ ಮಾಡಿಟ್ರು ಕೂಡ ಬೆಳಗ್ಗೆ ಎದ್ಬಿಟ್ಟು ಏನಾದರೂ ಮುದ್ದೆ ಇಲ್ಲ ರೈಸ್ ಈ ಥರ ಏನಾದ್ರು ಚಪಾತಿ ಬೇರೆದೇನಾದರೂ ಐಟಮ್ ಮಾಡ್ಕೊಬೋದು. ಅದಕ್ಕೋಸ್ಕರ ಎಷ್ಟೇ ಬೆಳಗ್ಗೆಯಿಂದ ಸಂಜೆವರೆಗೆ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಅಟ್ಲೀಸ್ಟ್ ಸಾಯಂಕಾಲ ನೆಕ್ಸ್ಟ್ ಡೇಗೆ ಅಂತ ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಆ ಪ್ಲಾನಿಂಗ್ ಮಾಡಿಕೊಂಡೆ ಸ್ವಲ್ಪ ನೈಟ್ ಹೊತ್ತು ಆದಷ್ಟೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಆ ಬೆಳಗ್ಗೆ ಇನ್ನೇನು ಅಷ್ಟು ಗಂಟೆ ಅಷ್ಟೊತ್ತಿಗೆ ನಾಲ್ಕು ಮುಕ್ಕಾಲ್ಗೆ ಹಂಗೆ ಎದ್ಬಿಡ್ತೀನಲ್ವ, ಅವಾಗಿಂದ ಕೂಡ ನಾನು ಒಂದು ಒಂಬತ್ತು ಗಂಟೆ ಒಂಬತ್ತುವರೆವರೆಗೂ ನಾನು ರೆಸ್ಟ್ ಅಂದರೆ ಫ್ರೀ ಇರಲ್ಲ, ಸ್ವಲ್ಪ ಬ್ಯುಸಿ ಇರ್ತೀನಿ. ಫ್ರೀ ಇದ್ದಾಗೆಲ್ಲ ಮನೆ ಕೆಲಸ ಮಾಡ್ಕೊತಿರ್ತೀನಿ. ಮತ್ತು ಅಂಗಡಿಯಲ್ಲಿ ಒಬ್ಬಳೇ ಎಲ್ಲ ಮ್ಯಾನೇಜ್ ಮಾಡೋ ಮಾಡ್ತಿರ್ತೀನಲ್ವ, ಅದಕ್ಕೋಸ್ಕರ ಅಂಗಡಿಯಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಟೈಮ್ ಅಲ್ಲೇ ಹೋಗುತ್ತೆ ನನಗೆ. ಬರ್ತಾ ಇರ್ತಾರೆ. ಮತ್ತು ಹಳ್ಳಿ ಸೈಡ್ ಗೊತ್ತಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಅಷ್ಟೊತ್ತು ಎದ್ಬಿಟ್ಟು. ಈಗ ಈರುಳ್ಳಿ ಸೀಸನ್ನು, ಎಲ್ಲಿ ನೋಡಿದ್ರು ಈರುಳ್ಳಿ ಕೊಯ್ತಾ ಇದ್ದಾರೆ. ಅದಕ್ಕೋಸ್ಕರ ಬೇಗನೆ ಹೋಗ್ತಾ ಇರ್ತಾರೆ ಬೇರೆ ಬೇರೆ ಊರ ಕ ಊರ ಕಡೆ ಎಲ್ಲನೂ. ಅದಕ್ಕೆ ಬೇಗ ಬರ್ತಾ ಇರ್ತಾರೆ ಹೆಣ್ಮಕ್ಳೆಲ್ಲ, ಸ್ವಲ್ಪ ಮನೆಗೆ ಏನಾದ್ರು ತೊಗೊಂಡೋಗಕ್ಕೆ ಹಾಲು, ಸಕ್ಕರೆ, ಬೆಲ್ಲ ಮತ್ತು ಮಾಮೂಲಿ ಐಟಮ್ ತಗೊಂಡೋಗೋಕ್ಕೆ ಅದಕ್ಕೆ ಬರ್ತಾ ಇರ್ತಾರಲ್ವ, ಅದಕ್ಕೋಸ್ಕರ ಬೇಗನೆ ಎದ್ಬಿಟ್ಟು ಅಂಗಡಿ ಕಡೆ ಸ್ವಲ್ಪ ಜಾಸ್ತಿ ನೋಡ್ಕೊತಿರ್ತೀನಿ. ಈ ಥರ ನೈಟೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆದಷ್ಟು ನಾನು ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಇನ್ನು ಚಪಾತಿ ಒಸೆದಾಗಲೇ ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಅದಕ್ಕೆ ನಾನೇನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಅಂಗಡಿ ಕೂಡ ಬರ್ತಾ ಇದ್ರಲ್ಲ, ಎದ್ದೋಗೋದು ಎದ್ದೋಗೋದು ಆ ಥರ ಎಲ್ಲ ಆಗ್ತಾಯಿತ್ತು. ಇದು ಸುಮ್ಮನೆ ಹಿಂಸೆ ಅಂತ ಹೇಳ್ಬಿಟ್ಟು ಈ ಕಡೆ ಸಾಂಬಾರಿಗೆ ಬಿಸಿ ಇಟ್ಟಿದ್ದೀನಿ. ಸಾಂಬಾರು ಬೇರೆ ಪಾತ್ರೆ ತೆಗ್ದಿಕ್ಬೇಕು, ಚಿಕ್ಕ ಪಾತ್ರೆ ತೊಗೊಂಡಿದ್ದೆ ಸೈಡಲ್ಲಿ, ಅದರೊಳಗೆ ಹಾಕಬೇಕು ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು. ಇನ್ನು ನೆಕ್ಸ್ಟ್ ಈ ಕಡೆ ಚಪಾತಿ ಎಲ್ಲ ಒಸ್ತಿದ್ದೆ, ಮತ್ತು ಬೇಸಣ ಅಂತ ಕೂಡ ಹಂಚೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೇನು ಚಪಾತಿ ಎಲ್ಲ ಒಸ್ತು ಇನ್ನೇನು ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಆಮೇಲೆ ಸ್ವಲ್ಪ ಫ್ರೀ ಆದೆ ನಾನು. ಗುರುವಾರ ಬಟ್ಟೆ ಎಲ್ಲ ತೊಳೆದಾಕಿದ್ನಲ್ವ, ಸ್ವಲ್ಪ ಇನ್ನೂ ಯಾಕೋ ಸರಿಯಾಗಿ ನೀಟಾಗಿ ಆರಿರಲಿಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿಲು ಬರ್ತಾಯಿತ್ತು ಲೈಟಾಗಿ. ಇನ್ನು ಅವೆಲ್ಲ ತಂತಿ ಮೇಲೆ ಹಾಕಿದ್ರೆ ಎಲ್ಲ ಗಾಳಿಗೆ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಒಣಗಿ ಬೇರೆ ಒಣಗಿದ್ವಲ್ಲ ಸ್ವಲ್ಪ, ಅದಕ್ಕೋಸ್ಕರ ಈ ಥರ ಮಂಚ ಇಟ್ಬಿಟ್ಟು ಮಂಚದ ಮೇಲೆಲ್ಲ ಹಾಕಿದ್ದೆ ನೀಟಾಗಿ, ಎಲ್ಲ ಸ್ವಲ್ಪ ಆರ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗ ಕೂಡ ಮಲ್ಕೊಂಡಿದ್ದ, ಅವನಿಗೂ ಸ್ವಲ್ಪ ಊಟ ಎಲ್ಲ ಮಾಡಿಸಿ ಚೆನ್ನಾಗಿ ಆಟ ಆಡಿಸಿ ಮಲಗಿಸಿದ್ದೆ. ಇನ್ನು ಶುಕ್ರವಾರ ಆಗಿರೋದ್ರಿಂದ ಕೂಡ ತುಂಬ ಕೆಲಸ ಇತ್ತು ನನಗೆ. ಗುರುವಾರ ಕೂಡ ಎಲ್ಲ ವಾರ ಮಾಡಿದ್ದೆ, ಮತ್ತು ಶುಕ್ರವಾರ ಕೂಡ ವಾರ ಮಾಡ್ತೀನಿ ನಾನು. ಇನ್ನೆಲ್ಲ ಕೆಲಸ ಎಲ್ಲ ಆದಮೇಲೆ ಇನ್ನೊಂದು ಪಾತ್ರೆ ಕೂಡ ತೊಳೆದಿದ್ದೆ, ಪಾತ್ರೆ ಎಲ್ಲ ತೊಳೆದು ಇನ್ನು ಸಾಂಬಾರು ಕೂಡ ಉಳಿದಿತ್ತು ಒಂದು ಸ್ವಲ್ಪ, ಆ ಸಾಂಬಾರು ಕೂಡ ಚಿಕ್ಕ ಪಾತ್ರೆಯಲ್ಲೆಲ್ಲ ತೆಗೆದಿಟ್ಟು ಮತ್ತು ಚಪಾತಿ ಕೂಡ ಇದ್ವು. ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಮಾಡ್ಕೊಡೋಣ ಅಂತ ಹೇಳಿ ಎಲ್ಲ ಮುಚ್ಚಿಟ್ಟಿದ್ದೆ ನೀಟಾಗಿ. ಇನ್ನು ಚಿಕ್ಕಮ್ಮ ಕೂಡ ಬೆಳಗ್ಗೆ ಸ್ವಲ್ಪ ಅವಲಕ್ಕಿ ಮಾಡಿದರು, ಅದು ಕೂಡ ಕೊಟ್ಟೋಗಿದ್ರು. ಅದು ಕೂಡ ಒಂದು ಸ್ವಲ್ಪ ತಿಂದಿದ್ವಿ ನಾನು ನನ್ನ ಮಗ, ಇನ್ನೊಂದು ಅಷ್ಟು ಮಿಕ್ಕಿತ್ತು, ಅದು ಕೂಡ ಸೈಡಲ್ಲಿ ಎತ್ತಿಟ್ವಿ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗಿದ್ದಾರೆ ಅವರು. ಅಂದರೆ ಹಳ್ಳಿಲೆಲ್ಲ ಹೆಣ್ಮಕ್ಳು ಟೆಂಪೋ ಮಾಡಿಕೊಂಡು ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಒಪ್ಪಂದ ಅಂತ ಮಾಡ್ಕೊತಾರೆ, ಈರುಳ್ಳಿ ಈರುಳ್ಳಿ ಕೊಯ್ಯೋದು. ಅದಕ್ಕೋಸ್ಕರ ಒಂದು ಹದಿನೈದು ಜನ ಇಪ್ಪತ್ತು ಜನ ಹೊರಟಿದ್ರು. ಅದಕ್ಕೆ ಬೆಳಗ್ಗೆ ಬೇಗನೆ ಹೋಗಿದ್ರು. ಇನ್ನು ಅವ್ರು ಬರೋದು ಲೇಟ್ ಆಗುತ್ತೆ, ಅವ್ರು ಸೀದಾ ದುರ್ಗದ ಹತ್ರ ಹೋಗಿದ್ರು ಕೆಲಸ ಮಾಡೋದಕ್ಕೆ, ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಅಡುಗೆ ಎಲ್ಲ ಮಾಡಿಟ್ಟಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಬಂದುಬಿಟ್ಟು ಒಂದು ಸ್ವಲ್ಪ ಅನ್ನ ಅನ್ನ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಅನ್ನಕ್ಕೆ ಇಟ್ಟಿದ್ದೀನಿ. ಇನ್ನು ನನ್ನ ಮಗ ಕೂಡ ಮಲ್ಕೊಂಡಿದ್ದ, ಅವನು ಎದ್ದಿರಲಿಲ್ಲ. ಅಟ್ಲೀಸ್ಟ್ ಅವ್ನು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಬಿಸಿ ಅನ್ನ ಮಾಡಿದ್ರೆ ನೀಟಾಗಿ ತಿಂತಾನೆ, ಬಿಸಿ ಬಿಸಿ ಸ್ವಲ್ಪ ಸಾಂಬಾರೆಲ್ಲ ಅಂತೇಳ್ಬಿಟ್ಟು. ಇನ್ನು ಅವನು ಮಲ್ಕೊಂಡಿದ್ದ, ಅನ್ನ ಕೂಡ ಇಟ್ಟಿದ್ದೀನಿ. ಇನ್ನು ಬಟ್ಟೆ ಕೂಡ ಪರವಾಗಿರ್ಲಿಲ್ಲ, ಒಂದು ಸ್ವಲ್ಪ ಚೆನ್ನಾಗೇ ಒಣಗಿದ್ವು. ಇನ್ನೆಲ್ಲ ಮಡ್ಚಿಟ್ಬಿಡೋಣ, ಸುಮ್ಮನೆ ನಾವು ಅಲ್ಲೂ ಇಲ್ಲೂ ಹಾಕ್ಬಿಟ್ಟು ಅದು ಒಂದು ಪೆಂಡಿಂಗ್ ಅಂತ ಹೇಳ್ಬಿಟ್ಟು ಅವನು ಕೂಡ ಚಾಪೆ ಮೇಲೆ ತಂದು ಹಾಕಿದ್ದೆ. ತಂದು ಹಾಕ್ಬಿಟ್ಟು ಇನ್ನು ಕಸ ಎಲ್ಲ ನೀಟಾಗಿ ಗುಡಿಸಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೆ. ಇನ್ನು ಬಟ್ಟೆ ಎಲ್ಲ ಮಡ್ಚಿದೆ. ಮಡ್ಚೋ ಅಷ್ಟೊತ್ತಿಗೆ ಒಂದು ಈ ಥರ ಬಂತು ಇದು. ಇನ್ನು ಫ್ಯಾನ್ಸಿ ಸ್ಟೋರಲ್ಲಿ ಐಟಮ್ ಎಲ್ಲ ಸಿಗುತ್ತಲ್ಲ, ಹೆಣ್ಮಕ್ಳು ಏನೇನು ಬೇಕು ಪ್ರತಿಯೊಂದು ಐಟಮು ಕೂಡ ಈ ಥರ ಗಾಡೀಲಿ ತೊಗೊಂಬಂದಿದ್ರು ಕುಕ್ಕು ಅಂತ. ಇನ್ನು ಅಲ್ಲಿ ಅದು ಕೂಡ ಬಂತು, ನೋಡೋಣ ಏನಾದ್ರು ತೊಗೊಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಹೋಗಿ ಒಂದು ಹತ್ತು ನಿಮಿಷ ಅಲ್ಲೇ ಟೈಮ್ ಹೋಯ್ತು ನಂದು. ನೋಡ್ತಾ ಇದ್ದೆ ಏನಾದರೂ ಇದೆ ಅಂತ ಹೇಳ್ಬಿಟ್ಟು. ಮುಂಚೆ ಎಲ್ಲ ತೊಗೊಂಡಿದ್ದೆ, ಸದ್ಯಕ್ಕೆ ಏನೂ ಬೇಕಿರಲಿಲ್ಲ. ನೋಡ್ತಾ ಇದ್ದೆ, ಜಾಸ್ತಿ ಜನ ತೊಗೊತಾ ಇದ್ರಲ್ವ ಐಟಮ್ ಏನಾದರೂ ಹೊಸ್ದಾಗಿ ಬಂದಿದೆ ಏನಂತ ನೋಡ್ತಾ ಇದ್ದೆ. ಏನೂ ತೊಗೊಳ್ಳಿಲ್ಲ. ಮತ್ತು ಒಂದು ಐಟೆಕ್ಸ್ ಬೇಕಾಗಿತ್ತು, ಬಿಳೇದು ಐಟೆಕ್ಸು, ಅದೊಂದು ತೊಗೊಂಡೆ ಅಷ್ಟೇ. ಇನ್ನು ನೋಡ್ತಾ ಇರ್ಬೋದು ಸ್ಕೂಲ್ ಹುಡುಗರೆಲ್ಲ ಬಂದ್ಬಿಟ್ಟಾಗಲೇ ಅವ್ರಿಗಿನ್ನೇನು ಇಯರಿಂಗ್ಸ್ ಅವೆಲ್ಲ ಬೇಕಾಗುತ್ತಲ್ಲ ಅದೆಲ್ಲ ನೋಡ್ತಾಯಿದ್ರು. ಪ್ರತಿಯೊಂದು ಐಟಮ್ ಕೂಡ ಚೆನ್ನಾಗಿತ್ತು, ಚೆನ್ನಾಗಿದೆ. ಬೆ ಇದು ಬರೀ ಹತ್ತು ರೂಪಾಯಿಗೆ ಒಂದು ಐಟಮ್ ಇದು, ಕಿವಿಯದಾಗಲಿ ಜಡೆ ಬೆಂಡಾಗಲಿ ಮತ್ತು ಕ್ಲಿಪ್ಪು ಅದೆಲ್ಲ ಹತ್ತು ರೂಪಾಯಿಗೆ ಅಂತ ಹೇಳಿ ಬಂದಿದ್ರು. ಯಾವುದನ್ನು ತೊಗೊಳ್ಳಿ ಹತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಕ್ಲಿಪ್ ಕೂಡ ಎಲ್ಲ ಚೆನ್ನಾಗಿದ್ವು, ಒಳ್ಳೊಳ್ಳೆದೆಲ್ಲ ಐಟೆಕ್ಸ್ ಎಲ್ಲ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ದಾವೆ. ಮತ್ತು ರಬ್ಬರ್ ಬ್ಯಾಂಡು, ಕ್ಲಿಪ್ಪು, ಮತ್ತು ಜಡೆ ಬೆಂಡು, ಈ ಕಡೆ ಐಟೆಕ್ಸು, ಇದು ಕುಂಕುಮ, ಅದೆಲ್ಲ ಪ್ರತಿಯೊಂದು ಐಟಮ್ ಇತ್ತು. ಅದೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ನೀಟಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಯಾವುದು ಬೇಕಂದ್ರೆ ಅದನ್ನ ಹಂಗೆ ತಕ್ಕೊಡ್ತಾಯಿದ್ರು.
ಇಲ್ಲೆಲ್ಲ ಟೀ ಸೋಸು ಕೂಡ ಇದ್ದು ಬರೀ ಹತ್ತು ರೂಪಾಯಿ. ಚೆನ್ನಾಗಿದ್ದು, ಕ್ವಾಲಿಟಿ ಕೂಡ ಸೂಪರಾಗಿದ್ವು. ಅಷ್ಟು ಬೆಸ್ಟಾಗಿ ಸಿಗುತ್ತೆ ಅಂದರೆ ನಿಜವಾಗ್ಲೂ ಆರಾಮಾಗಿ ತೊಗೋಬೋದು. ಇದೇ ಐಟಮು ನಾವು ಫ್ಯಾನ್ಸಿ ಸ್ಟೋರ್ಗೆ ಹೋಗ್ಬಿಟ್ಟು ತೊ ಕೇಳಿದರೆ ಒಂದು ಈ ಒಂದು ಐಟೆಕ್ಸ್ ಬಂದುಬಿಟ್ಟು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಹೇಳ್ತಾರೆ. ಬಟ್ ಇಲ್ಲಿ ಬರೀ ಹತ್ತು ರೂಪಾಯಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ತೊಗೊಳ್ಳೋದೇ ಈ ಥರನೇ. ಈ ಥರ ಊರಲ್ಲಿ ಬರ್ತಾರಲ್ಲ, ಹಳ್ಳಿ ಕಡೆ ಬರ್ತಾರೆ ಮಾಮೂಲಿ ಈ ಥರ ಮಾರ್ಕೊಂಡು, ಆವಾಗ ತಗೊಂಡ್ಬಿಡ್ತೀವಿ. ಜಾಸ್ತಿ ನಾವು ಸ್ಟೋರ್ಗೂ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಎಲ್ಲ ನಾವು ಪರ್ಚೇಸ್ ಮಾಡಲ್ಲ. ನಾನಂತೂ ಇದು ಇದೇ ಥರನೇ ಬಂದುಬಿಟ್ರೆ ಇದೇ ಥರನೇ ತೊಗೊತಾ ಇರ್ತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಿರೋ ಪ್ರತಿಯೊಂದು ಐಟಮ್ ಕೂಡ ಬರೀ ಹತ್ತು ರೂಪಾಯಿ ಅಷ್ಟೇ, ಜಾಸ್ತಿ ಏನು ಯಾವುದು ಇರಲಿಲ್ಲ. ಈ ಥರ ನೋಡ್ಬೋದು, ಕೈ ಥರ ಇದೆ ಅಲ್ವಾ, ಅದು ಕೇಳಿದ್ವಿ. ಅದೇನಂತಂದರೆ ಈ ಕಡೆ ನಮಗೆ ಏನಾದರೂ ಬೆನ್ನು ಹಿಂದ್ಗಡೆ ಕಡ್ತ ಆಗುತ್ತಲ್ಲ, ಏನಾದರೂ ಜಸ್ಟ್ ಕಡ್ತ ಆದರೆ ಅದನ್ನ ತೊಗೊಂಡು ಈ ಥರ ಅನ್ಕೊಬೋದಂತೆ. ಅದು ಕೂಡ ಹೇಳಿದ್ರು, ಅದು ಕೂಡ ಚೆನ್ನಾಗಿತ್ತು. ಇನ್ನು ಸಂಜೆ ಆಯಿತು, ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಮಾಡಿದೆ. ಒಂದೊಂದು ಸತಿ ಅಷ್ಟೇ, ಡೈಲಿ ಟೀ ಕುಡಿತಿರ್ತೀನಲ್ಲ, ಅಟ್ಲೀಸ್ಟ್ ಒಂದು ಟೈಮ್ ಕಾಫಿ ಕುಡಿಯೋಣ, ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು ಕಾಫಿ ಕೂಡ ಮಾಡಿದೆ. ಚಿಕ್ಕಪ್ಪನ ಕೂಡ ಸ್ವಲ್ಪ ಹುಷಾರಿಲ್ಲಲ್ವ, ಅವರು ಕೂಡ ಒಬ್ಬರೇ ಇದ್ದರು. ಚಿಕ್ಕಮ್ಮ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ರಲ್ಲ, ಅದಕ್ಕೋಸ್ಕರ ಚಿಕ್ಕಪ್ಪನಿಗೂ ಕೂಡ ಕೊಟ್ಟು ಬಂದು ಮತ್ತು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡೆ. ಇನ್ನು ಅಡುಗೆ ಮಾಡಿಬಿಡೋಣ ಅಂತ ಕೂಡ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿದೆ. ಮಧ್ಯಾಹ್ನ ಮಾಡಿದ್ನಲ್ವ ಅನ್ನ, ಅದು ಕೂಡ ಸ್ವಲ್ಪ ಮಿಕ್ಕಿತ್ತು. ಅದ್ರ ಜೊತೆಗೆ ಸ್ವಲ್ಪ ಮುದ್ದೆಗೆ ಇಟ್ಟಿದ್ದೀನಿ, ಚಿಕ್ಕಪ್ಪನಿಗೆ ಆಗಲಿ ಚಿಕ್ಕಮ್ಮನಿಗಾಗಲಿ ಮತ್ತು ನಮಗೂ ಅಷ್ಟೇ ಮುದ್ದೆ ಬೇಕು. ಬೆಳಗ್ಗೆ ನೋಡಿ ಚಪಾತಿ ಮಾಡಿದ್ನಲ್ವ, ಅದಾಗಲಿ ಒಂದು ಟೈಮ್ ಸಾಕಾದಂಗೆ ಆಗುತ್ತೆ ತಿಂದ್ಬಿಟ್ಟು. ಅದಕ್ಕೆ ಮುದ್ದೆ ಕಂಪಲ್ಸರಿ ಬೇಕು. ಇಲ್ಲ ಬೆಳಗ್ಗೆ ಟೈಮ್ ಮುದ್ದೆ ಮಾಡ್ತೀವಿ, ಇಲ್ಲ ನೈಟ್ ಟೈಮ್ ಮುದ್ದೆ ಮಾಡೇ ಮಾಡ್ತೀವಿ ಒಂದಿನಕ್ಕೆ. ಇನ್ನು ಮುದ್ದೆ ಕೂಡ ಎಲ್ಲ ನೀಟಾಗಿ ಹಿಟ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನಾವೆಷ್ಟು ಚೆನ್ನಾಗಿ ನೀಟಾಗಿ ಬೇಯಿಸ್ತೀವಿ ಅಷ್ಟು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಸಾಫ್ಟಾಗಿರುತ್ತೆ, ಹೊಟ್ಟೆ ಕೂಡ ಕೆಡಲ್ಲ. ಮತ್ತು ನಾವು ಮುದ್ದೆ ಕಟ್ತೀವಲ್ಲ, ಆವಾಗ ಕೂಡ ಕೈಗೆ ಮತ್ತೆ ಅಂಟೋದಿಲ್ಲ, ಏನಿಲ್ಲ, ಚೆನ್ನಾಗಿ ಬರುತ್ತೆ ಮುದ್ದೆ ಕೂಡ. ನಾನು ಕೂಡ ಸುಮಾರು ಸೊ ವೀಡಿಯೋದಲ್ಲಿ ಕೂಡ ತೋರಿಸಿದ್ದೀನಿ ಮುದ್ದೆ ಎಲ್ಲ ಕಟ್ಟೋದು, ನಾನು ಯಾವ ಥರ ಕಟ್ತೀನಿ ಅಂತ ಹೇಳ್ಬಿಟ್ಟು. ಅದೇ ಥರನೇ ಇನ್ನು ಸಾಯಂಕಾಲ ಬೇರೆ ಆಗಿತ್ತು, ಅಂಗಡಿ ಕೂಡ ಬರ್ತಾಯಿದ್ರು. ಮತ್ತು ಈ ಕಡೆ ಅಡುಗೆ ಕೂಡ ಸ್ಟಾರ್ಟ್ ಮಾಡಿದ್ದೆ. ಬಿಡು ಬೇಗ ಮಾಡಿ ಎಲ್ಲ ಹಾಟ್ ಬಾಕ್ಸ್ಗೆ ಹಾಕಿಟ್ಬಿಡೋಣ, ಸ್ವಲ್ಪ ಚಿಕ್ಕಮ್ಮ ಲೇಟಾಗಿ ಬಂದರೂ ಕೂಡ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಮುದ್ದೆಗೆ ಇಟ್ಟಿದ್ದೆ. ಇನ್ನು ಹಾಗಲಕಾಯಿ ಸಾಂಬಾರು, ಸ್ವಲ್ಪ ರೈಸು, ಮತ್ತು ಚಪಾತಿ ಕೂಡ ಇತ್ತು. ಅದ್ರ ಜೊತೆಗೆ ಮುದ್ದೆ ಮಾಡಿದ್ನಲ್ವ, ಒಂದು ಸ್ವಲ್ಪ ಒಣಮೀನು ಗೊಜ್ಜು ಕ್ಯೂಚಣ ಅಂತ ಹೇಳಿಬಿಟ್ಟು ಸೈಡ್ಗೆ ಎತ್ತಿಟ್ಟಿದ್ದೆ. ಒಣಮೀನೆಲ್ಲ ಹುರಿದು ಗೊಜ್ಜು ಕ್ಯೂಚಣ ಅಂತ ಹೇಳ್ಬಿಟ್ಟು. ಇದು ಕೂಡ ಒಣಮೀನು ಗೊಜ್ಜು ಕೂಡ ನಾನು ಆಗಲೇ ತೋರಿಸಿದ್ದೀನಿ ನಿಮಗೆ. ಇನ್ನು ಸಾಂಬಾರು ಇತ್ತಲ್ಲ, ಸಾಂಬಾರು ಜೊತೆಗೆ ರೈಸ್ ಆಗುತ್ತೆ ಅಂದ್ಕೊಂಡೆ, ಬಟ್ ಚಪಾತಿಗೆ ಅನ್ನಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಒಂದು ಸ್ವಲ್ಪ ಚಿತ್ರಾನ್ನ ಥರ ಮಾಡಿಬಿಡೋಣ ಅಂತ ಹೇಳಿ ಚಿತ್ರಾನ್ನದ ಗೊಜ್ಜು ಕೂಡ ಮಾಡ್ತಾಯಿದ್ದೀನಿ. ಈ ಕಡೆ ಗೊಜ್ಜೆಲ್ಲ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಅದರಲ್ಲಿ ಹುರ್ಸ್ ಹುರಿದ್ಬಿಟ್ರೆ ತುಂಬ ಚೆನ್ನಾಗಿ ಫ್ರೈ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಚಿತ್ರಾನ್ನ ಅಂತ ಹೇಳಿಬಿಟ್ಟು ಅದು ಕೂಡ ಮಾಡ್ತಾಯಿದ್ದೀನಿ ಈ ಕಡೆ ಸೈಡ್. ಓಕೆ ಫ್ರೆಂಡ್ಸ್, ಈ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ನೋಡ್ಕೊಂಡು ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ ಕೇಳ್ಕೊಳ್ತೀನಿ. ಇನ್ನು ಅದೆಲ್ಲ ನೀಟಾಗಿ ಅನ್ನ ಎಲ್ಲ ಇದು ಮಾಡಿಸ್ಬಿಟ್ಟು ಆಮೇಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿತ್ತು ಬಿಸಿ ಬಿಸಿ ಇದು ಚಿತ್ರಾನ್ನ ಕೂಡ. ಇನ್ನು ಚಪಾತಿ, ನಮ್ಮ ಬಿಸಿ ಮುದ್ದೆ ಎಲ್ಲ ಕೂಡ ಸರಿ ಹೋಯಿತು ನೈಟಿಗೆ. ಇನ್ನು ಚಿಕ್ಕಮ್ಮ ಕೂಡ ಲೇಟಾಗಿ ಬಂದ್ರಲ್ವ, ಅಟ್ಲೀಸ್ಟ್ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಕೆಲಸ, ತುಂಬ ಕಷ್ಟಪಟ್ಟು ಬಂದಿರ್ತಾರೆ. ಈ ಥರ ಬಂದು ಮನೇಲಿ ಮಾಡ್ಕೋಬೇಕಂದ್ರೆ ಅವ್ರಿಗೂ ಸ್ವಲ್ಪ ಇದಾಗುತ್ತೆ ಅಂತ ಹೇಳಿ ನಾನು ಮಾಡಿ ಇಟ್ಟಿದ್ದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.